ರಿಪೋರ್ಟ್ ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಈ ಮುಂದೆ ಏನ್ ತಗೋಬೇಕು ಅನ್ನೋದನ್ನು ತೀರ್ಮಾನ ಮಾಡ್ತೀವಿ.
ಸರ್ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ
ಸರ್ ಈಗ ಗಂಗಾವತಿ ಶಾಸಕರು ಅನರ್ಹ ಆಗಿದ್ದಾರೆ ರೆಡ್ಡಿ ಅವರು ಅನರ್ಹ ಆದ್ರು.
ಹಾ.
ಟಿಕೆಟ್ ಬಹಳ ಪೈಪೋಟಿ
ಪೈಪೋಟಿ.
ಕೋರ್ಟ್ನವರು ಅವ್ರಿಗೆ ಶಿಕ್ಷೆ ಕೊಟ್ರಲ್ರಿ ಏಳು ವರ್ಷನ. ಏಳು ವರ್ಷ ಕೊಟ್ಟ ಮೇಲೆ ಸಂವಿಧಾನ ಏನ್ ಹೇಳ್ತದೆ? ಏನಪ್ಪ ಹೇಳ್ತದೆ ಸಂವಿಧಾನ? ಆ
ಅಲ್ಲ ಬೈ ಎಲೆಕ್ಷನ್
ಬೈ ಎಲೆಕ್ಷನ್ ಸರ್ ನಾವು ಕೇಳ್ತಿರೋದು.
By election by election declare ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಅವ್ರು ಏನ್ ಎಲೆಕ್ಷನ್ ಮಾಡೇ ಮಾಡ್ತೀವಿ.
Party
party party candidate
ಆ ಪಾರ್ಟಿ ಕ್ಯಾಂಡಿಡೇಟ್ ಅಂತ ಪಕ್ಷ ತೀರ್ಮಾನ ಮಾಡ್ತೀವಿ.
ಅನ್ಸಾರಿ ಅವರು
ಪಕ್ಷ ತೀರ್ಮಾನ ಮಾಡ್ತದೆ, ಗೆಲ್ಲವ್ರಿಗೆ ಕೊಡ್ತೀವಿ, ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ ಗಂಗಾವತಿ ಆ
ನಿಮ್ಮ ಬಗ್ಗೆ ಬಹಳ ಬಹಳ ಮಾತಾಡ್ತಿದ್ದಾರೆ ಸರ್ ರೆಡ್ಡಿ ಅವರು ನಿಮ್ ಬಗ್ಗೆ ಬಹಳ ಬಹಳ ಟೀಕೆ ಮಾಡ್ತಿದ್ರು.
ಯಾರು?
ಜನಾರ್ದನ್ ರೆಡ್ಡಿ ಅವರು.
ಈಗ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಯಾವ್ದು ಸತ್ಯ ಇದೆ ಅದನ್ನು ಮಾತ್ರ ಹೇಳ್ತೀವಿ ಜನಗಳ ಮುಂದೆ. ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನಾವು ಏನ್ ಸಾಧನೆಗಳು ಮಾಡಿದೀವಿ ಅದನ್ನ ಹೇಳ್ತೀವಿ ಜನಗಳ ಮುಂದೆ.
ನಿಮ್ಮ ನಿಮ್ಮ ಆರೋಪಗಳು ಸತ್ಯ ಆದವು
ಸರ್ ಈಗ ಒಂದ್ ಪ್ರಶ್ನೆ ಸರ್ ಈ
ಆ?
ನಿಮ್ಮ ನೀವೇನು ಆರೋಪ ಮಾಡಿದ್ರಿ ಪಾದಯಾತ್ರೆ ಮಾಡಿ, ಅವು ಸತ್ಯ ಆದವು ಅಂತೇಳಿ
ಕಾರ್ಯಕ್ರಮದ್ದು
ಈಗ ನಾನು ಪಾದಯಾತ್ರೆ ಮಾಡಿದ್ದೆ. ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ಅಸೆಂಬ್ಲಿನಲ್ಲಿ. ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಹಿಂದೆ ಎರಡ್ ಸಾವಿರದ ಆ, ಒಂಬತ್ತರಿಂದ ಹದಿಮೂರವರೆಗೆ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆಗ ನಾನು ಪ್ರಸ್ತಾಪ ಮಾಡಿದ್ದೆ. ಆ, ಎಂತ ಹೆಗ್ಡೆಯವರು, ಸಂತೋಷ್ ಹೆಗ್ಡೆಯವರು ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ರು.
ಸಂತೋಷ್ ಹೆಗಡೆ ಜಸ್ಟಿಸ್ ಸಂತೋಷ್ ಹೆಗಡೆ
ಆಯೋಗ ಅವರು ಲೋಕಾಯುಕ್ತರಿಂದ ವರದಿ ಕೊಟ್ಟಿದ್ರು, ಲೋಕಾಯುಕ್ತರಾಗಿದ್ದಾಗ ಆ ವರದಿ ಆಧಾರದ ಮೇಲೆ ಅಕ್ರಮ ಗಣಿಗಾರಿಕೆ ಪ್ರಸ್ತಾಪ ಮಾಡಿದೆ. ಆಗ ಇವರೆಲ್ಲರೂ ಕೂಡ ನುಗ್ಗು ಬಂದ್ರು ನನ್ನ ಮೇಲೆ. ಯಡಿಯೂರಪ್ಪ ಆದಿಯಾಗಿ, ಜನಾರ್ದನ್ ರೆಡ್ಡಿ ಆದಿಯಾಗಿ, ಆ, ಇವರೆಲ್ಲ ನುಗ್ಗು ಬಂದ್ರು. ಆಗ ನಾನು ಹೇಳಿದೆ, ನೋಡಪ್ಪ, ನಾ ಅವ್ರು ಏನ್ ಹೇಳಿದ್ರು ಗೊತ್ತಾಗ ಬಳ್ಳಾರಿ ಬರ್ರಿ ಅಂತಂದ್ರು.
ಹಾ ತೊಡೆ
ನಾನು ಹೇಳ್ದೆ, ಬಳ್ಳಾರಿ ನಡ್ಕೊಂಡೇ ಬತ್ತಿ ನಡಿಯಯ್ಯ, ಏನಾಗುತ್ತೆ ನೋಡೋಣ. ಅದ್ರ ವಿರುದ್ಧ ಹೋರಾಟ ಮಾಡೋದ್ರ ಇವತ್ತು ಫಲ ಸಿಕ್ಕಿದೆ. ನಾವು ವಿರೋಧ ಅಕ್ರಮ ಗಣಿಗಾರಿಕೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಮತ್ತೆ ಅಕ್ರಮ ಗಣಿಗಾರಿಕೆ ನಿಲ್ಬೇಕು. ಇದನ್ನ ನಾವು ಹೋರಾಟ ಮಾಡಿದ್ದು. ಅದನ್ನ ಸುಮಾರು ಬೆಂಗಳೂರಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡಿದ್ದು. ಮುನ್ನೂರ ಇಪ್ಪತ್ತು ಕಿಲೋಮೀಟರು ಪಾದಯಾತ್ರೆ ಮಾಡಿದ್ದು. ಅವತ್ತು ಕೊನೇ ದಿನ, ಲಾಸ್ಟ್ ಡೇ ಕನ್ಕ್ಲೂಡ್ ಆಗಿದ್ದ ದಿನ, ಬಳ್ಳಾರಿ ತಲುಪಿದ ಮೇಲೆ ಆ, ನಾವು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ದು. ಒಂದು ನಾಲ್ಕೈದು ಲಕ್ಷ ಜನ ಸೇರಿ ಒಂದು ದೊಡ್ಡ ಸಭೆ ಮಾಡಿದ್ದು. ಅವತ್ತು ಹೇಳಿದ್ದೆ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತೀವಪ್ಪ, ಇದು ಹೋರಾಟ ಮುಂದುವರಿಸ್ತೀವಿ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತಕ್ಕಂಥದ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, ಜನಾರ್ದನ ರೆಡ್ಡಿ ಇರ್ಲಿ, ಯಾವನೇ ಇರ್ಲಿ, ಅವ್ರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿದ್ದು. ಕೋರ್ಟ್ನವರು ಶಿಕ್ಷೆ ಕೊಟ್ಟಿದ್ದಾರೆ.
ಸರ್ ಈಗ ಲಾಸ್ಟ್ ಎಲೆಕ್ಷನ್ ನಲ್ಲಿ ಸಿದ್ದರಾಮಯ್ಯ ಅವರೇ ನನಗೆ ಹೆಲ್ಪ್ ಮಾಡ್ಯಾರ ಅಂತ ಹೇಳಿದ್ರು ಸರ್ ಜನಾರ್ದನ್ ರೆಡ್ಡಿ ಅವರು. ಇಕ್ಬಾಲ್ ಅನ್ಸಾರಿ ಅವರು ಅಲ್ಲ sir Janardhan Reddy Janardhan Reddy open statement sir.
ನೀನ್ ಹೇಳ್ತಾ ಇದೀಯ ಜನಾರ್ದನ್ ರೆಡ್ಡಿ B ಹಾ.
ಅವರೇ ಹೇಳಿದ್ ಸರ್ ಅದಕ್ಕೆ
ಸುಳ್ಳು ಸುಳ್ಳು. ಈಗ ಜನಾರ್ದನ ರೆಡ್ಡಿ ಯಾವ ಪಕ್ಷಕ್ಕೆ ಹೋಗಿದ್ರು?
ಕೆ
ಅಲ್ಲ, ಕೆ- ಯಾವ ಪಕ್ಷಕ್ಕೆ ಹೋಗಿದ್ರಯ್ಯ?
ಬಿಜೆಪಿ ಬಿಜೆಪಿಗೆ ಹೋಗಿದಾರೆ ಸರ್ ಈಗ ಅಲ್ಲ ಅವಾಗ ಅವಾಗ ಕೆ ಆರ್ ಪಿ ಪಿ
ಯಾವ ಪಕ್ಷಕ್ಕೆ? ಮತ್ತೆ ನಾನು ಹೆಂಗ್ ಬಿಜೆಪಿ ಸಪೋರ್ಟ್ ಮಾಡಕ್ ಹೋದೆ
ಅಲ್ಲ, ಇಂಡಿಪೆಂಡೆಂಟ್ ನಿಂತಾಗ sir
K R
ಏ, ನಾನ್ support ಮಾಡಿದ್ದದ್ದು ನಮ್ಮ ಯಾರು ಕ್ಯಾಂಡಿಡೇಟ್, ನಮ್ಮ ಪಾರ್ಟಿ ಕ್ಯಾಂಡಿಡೇಟ್
K R P P ಇಂದ ನಿಂತಾಗ ಇಕ್ಬಾಲ್
ಇಕ್ಬಾಲ್ ಅನ್ಸಾರಿ. ನನ್ನ ಜೀವನದಲ್ಲಿ, ರಾಜಕೀಯದ ಜೀವನದಲ್ಲಿ ಐವತ್ತು ವರ್ಷಗಳಲ್ಲಿ ಬಿಜೆಪಿನ ವಿರೋಧ ಮಾಡದಷ್ಟು ಬೇರೆ ಯಾರನ್ನು, ಆರ್ ಎಸ್ ಎಸ್ ನ ಬಿಜೆಪಿನ ವಿರೋಧ ಮಾಡದಷ್ಟು ನಾನು ಯಾವ ಯಾರನ್ನು ಕೂಡ ವಿರೋಧ ಮಾಡಿಲ್ಲ. R S S BJP R S S BJP ಬರ್ಕಳಿ.
ಅಲ್ಲ ಸರ್ ಅಂದ್ರೆ ಅವಾಗ ಕೆ ಆರ್ ಪಿ ಪಿ ನಲ್ಲಿ ಇದ್ರು ಸರ್ ಅವರು ಕೆ ಆರ್ ಪಿ ಪಿ
ಸರ್
ಆ?
ಗ್ಯಾರಂಟಿ ಗ್ಯಾರಂಟಿ ನಾಲ್ಕು ತಿಂಗಳಿಂದ.